ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾನು ಸೂಪರಾಗಿರುವಂಥ ಬಿರಿಯಾನಿ ತೋರಿಸ್ಕೊಡ್ತೀನಿ. ಟೇಸ್ಟ್ ಅಂತೂ ಇನ್ನೊಂದು ಲೆವೆಲಲ್ಲಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟ್ ಮಾಡೋದು ಮರಿಬೇಡಿ. ಈಗ ಬನ್ನಿ, ಈ ರೀತಿ ಬಿರಿಯಾನಿ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ಯಾವ ರೀತಿ ಮಾಡ್ಕೋಬೇಕು ಈ ಬಿರಿಯಾನಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಬಿರಿಯಾನಿ ಮಾಡ್ಕೊಳಕ್ಕೆ ಮೇನು ನಮ್ಗೆ ಬೇಕಾಗಿರುವಂಥದ್ದು ಮಸಾಲೆ. ನಾನು ಮನೆಯಲ್ಲೇ ಈ ಥರ ಬಿರಿಯಾನಿ ಮಾಡುವಾಗ ಕಂಪಲ್ಸರಿನ ಈ ಮಸಾಲೆ ಮಾಡ್ಕೊತೀನಿ. ನೀವು ಮಾಡ್ಕೊಳ್ಳಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಮಾಡ್ಕೊಳಕ್ಕೆ ಸ್ಟವ್ ಮೇಲೆ ನಾನು ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ. ಫ್ಯಾನು ಬಿಸಿಯಾಗಿದೆ. ಫ್ಯಾನ್ ಬಿಸಿ ಆಗ್ತಾಯಿದ್ದೀರ. ನಾವು ತೊಗೊಂಡಿರೋ ಮಸಾಲೆ ನೋಡ್ತೀನಿ ನೋಡಿ. ಧನಿಯಾ, ಚಕ್ಕೆ, ಲವಂಗ, ಸೋಂಪು, ಜಾಪತ್ರೆ, ಪಲಾವ್ ಎಲೆ, ಸ್ಟಾರ್ ಹೂವು ಮತ್ತು ಜೀರಿಗೆ, ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಅಂದರೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆಯಿಲ್ ಏನು ಸೇರಿಸ್ದಿರೇ ಇದನ್ನೆಲ್ಲ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ನಮಗೆ ಈ ಥರ ಫ್ರೈ ಮಾಡಿದಾಗ ಅದು ಅರೋಮಾ ನಮಗೆ ಗೊತ್ತಾಗುತ್ತೆ. ಅಷ್ಟು ನಾವು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ನೀವು ಯಾವಾಗಲೇ ಆಗಲಿ ಬಿರಿಯಾನಿ ಮಾಡಬೇಕಾದ್ರೆ ಈ ಥರ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಮಸಾಲೆ ಮಾಡೋದ್ರಿಂದ ನಮಗೆ ಈ ಹೋಟೆಲಲ್ಲಿ ಸಿಗುತ್ತಲ್ಲ ಬಿರಿಯಾನಿ, ಆ ಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದೇ ಒಂದು ಮಸಾಲೆನ ಪ್ಯಾಕೆಟ್ ಬಳಸಲ್ಲ, ನಾನು ಇದೇ ಥರ ಮಸಾಲೆ ಮಾಡಿ ಮಾಡೋದು ಮನೆಯಲ್ಲಿ. ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ನೋಡಿ. ಈಗ ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಇದನ್ನ ಒಂದು ಮಿಕ್ಸಿ ಬೌಲ್ ಸೇರಿಸ್ಕೊಂಡು ಪೌಡರ್ ಮಾಡ್ಕೊತೀನಿ. ಈಗ ನೋಡಿ, ನಾನು ಹುರಿದಿರೋ ಮಸಾಲೆನ ಒಂದು ಮಿಕ್ಸಿ ಬೌಲ್ ಸೇರಿಸ್ಕೊಂಡಿದ್ದೀನಲ್ಲ, ಈಗ ನೈಸಾಗಿ ಇದನ್ನ ಪೌಡರ್ ಮಾಡ್ಕೊಬರ್ತೀನಿ ನೋಡಿ. ಈಗ ನೋಡಿ, ಮಸಾಲೆ ರೆಡಿಯಾಗಿದೆ. ಈಗ ನಾವು ಬಿರಿಯಾನಿ ಮಾಡ್ಕೊಳ್ಳೋಣ ಬನ್ನಿ. ನಾನು ಹಾಫ್ ಕೆಜಿ ಬಿರಿಯಾನಿ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ನಾನು ಹಾಫ್ ಕೆಜಿ ಚಿಕನ್ ತೊಗೊಂಡಿದ್ದೀನಿ, ಹಾಫ್ ಕೆಜಿ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ನಾವು ಬಿರಿಯಾನಿ ಸ್ಟಾರ್ಟ್ ಮಾಡೋ ಮುಂಚೆನೇ ಅಕ್ಕಿನ ನೀಟಾಗಿ ವಾಶ್ ಮಾಡಿ ನೆನೆಸಿಟ್ಕೊಂಡ್ರೆ ಬಿರಿಯಾನಿ ಅನ್ನೋದು ಸೂಪರಾಗಿರುತ್ತೆ. ಈಗ ಮಾಡ್ಕೊಳ್ಳೋಣ. ಪೀಸು ನೀವು ಯಾವ ಮೀಡಿಯಮ್ ಸೈಜಲ್ಲೂ ಕಟ್ ಮಾಡ್ಕೋಬೋದು, ನಾರ್ಮಲಾಗಿ ಕಟ್ ಮಾಡ್ಕೋಬೋದು. ನಾನು ಬಿರಿಯಾನಿಗೆ ಈ ಥರ ಕಟ್ ಮಾಡಿಸ್ಕೊಂಡಿದ್ದೀನಿ. ಈಗ ನಾವು ಬಿರಿಯಾನಿನ ರೆಡಿ ಮಾಡೋದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಬಿರಿಯಾನಿ ಮಾಡ್ಕೊಳ್ಳೋಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಚೆನ್ನಾಗಿ ಕಾದಿದೆ. ನಾನು 100 ml ಆಗೋಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಹಾಫ್ ಕೆಜಿ ಬಿರಿಯಾನಿಗೆ ಮೇನ್ ನಮಗೆ ಇದಕ್ಕೆ ಬಿರಿಯಾನಿಯಲ್ಲಿ ಎಣ್ಣೆನೇ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾವು ಆನಿಯನ್ ಸೇರಿಸ್ಕೊಳ್ಳೋಣ. ನಾನು ಒಂದು 2 ಆನಿಯನ್ನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅವ್ನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಆನಿಯನ್ ಹಾಗೆ ಜಾಪತ್ರೆ ಒಂದೆರಡು ಪಲಾವ್ ಎಲೆ ಆ್ಯಡ್ ಮಾಡ್ಕೊಳ್ಳೋಣ. ನಾವು ಮೊದಲೇ ಮಸಾಲೆ ರುಬ್ಕೊಂಡಿರೋದ್ರಿಂದ ನಮಗೆ ಪಲಾವ್ ಸಾಮಾನು ಏನು ಬೇಕಾಗಿಲ್ಲ. ಸ್ವಲ್ಪ ಜಾಪತ್ರೆ ಮತ್ತು ಈ ಆನಿಯನ್ ಸೇರಿಸ್ಕೊಳ್ಳೋಣ. ಈಗ ಆನಿಯನ್ನು ಚೆನ್ನಾಗಿ ಲೈಟಾಗಿ ಕಲರ್ ಚೇಂಜ್ ಆಗೋಂಟ ಫ್ರೈ ಮಾಡ್ಕೋಬೇಕು. ನಾನೀಗ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ನಾನು ಚಿಕನ್ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಡ್ರೈ ಆಗಿದೆ. ಈಗ ನಾನು ಹಾಫ್ ಕೆಜಿ ಚಿಕನ್ ತೊಗೊಂಡಿದ್ದೆಲ್ಲ, ಅದನ್ನು ನೀಟಾಗಿ ವಾಶ್ ಮಾಡಿ ತೊಗೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ ಸ್ವಲ್ಪ ಲೈಟಾಗಿ ಫ್ರೈ ಆಗಬೇಕು. ಅಷ್ಟು ಫ್ರೈ ಆಗೋಷ್ಟು ಇನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಈ ಥರ ಈಗ ನೋಡಿ, ಚಿಕನ್ನು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಹಸಿಮೆಣಸು ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು. ಖಾರಕ್ಕೆ ನಾನು ಒಂದು 5, 6, 7 ಹಸಿಮೆಣಸು ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಇದನ್ನು ಚೆನ್ನಾಗಿ ಈ ಥರ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಾವು ಹಸಿ ವಾಸನೆ ಹೋಗ್ಬೇಕಲ್ಲ, ಅದರಿಂದ ಸೂಪರಾಗಿರುತ್ತೆ ಕಣ್ರಿ ಈ ಥರ ಮಸಾಲೆ ಮನೆಯಲ್ಲಿ ಪ್ರಿಪೇರ್ ಮಾಡಿಕೊಂಡು ಈ ಬಿರಿಯಾನಿ ಮಾಡೋದ್ರಿಂದ. ಈಗ ನಾನು ನೋಡಿ ಇದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಈಗ ನೋಡಿ, ಇದು ನಾವು ಹಾಕಿರೋ ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆಯಲ್ಲ. ಈಗ ನಾನು ಅರ್ಧ ಕೆ ಜಿಗೆ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತೀನಿ. ನೀವು 1 ಕೆ ಜಿಗೆ 2 ಸ್ಪೂನು, ಅರ್ಧ ಕೆ ಜಿಗೆ 1 ಸ್ಪೂನ್ ಆದರೆ ಸಾಕು. ಇನ್ನು ನಾನು ಹೋಮ್ ಮೇಡು ಮನೆಯಲ್ಲೇ ಮಾಡ್ಕೊಂಡಿದ್ದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಜಾಸ್ತಿ ದಿನ ಸ್ಟೋರ್ ಮಾಡ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನೋದಾದರೆ ನೀವು ಸ್ವಲ್ಪ ಅರ್ಧ ಲೆಮೆನ್ನು, ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಸ್ಟೋರ್ ಮಾಡೋದ್ರಿಂದ ನಮಗೆ ಜಾಸ್ತಿ ದಿನ ಬರುತ್ತೆ. ಈಗ ನಾನು ನೋಡಿ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಲ್ಲ, ಹಸಿ ವಾಸನೆ ಹೋಗಂಟ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ ಸಾಕು. ಈಗ ನೋಡಿ ನೀಟಾಗಿ ಎಲ್ಲ ಮಸಾಲೆ ಬಿಟ್ಕೊತಾ ಇದೆಯಲ್ಲ. ನಾನು 1 ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನ ಸೇರಿಸ್ಕೊತೀನಿ. ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಿರಿಯಾನಿಗೆ ಯಾವಾಗಲೇ ಆಗಲಿ ಜಾಸ್ತಿ ಟೊಮೊಟೊ ಯೂಸ್ ಮಾಡಬೇಡಿ, 1 ಟೊಮೊಟೊ ಆದರೆ ಸಾಕು. ಈಗ ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೊಂಡಿದ್ದೆಲ್ಲ ಪೌಡರು ಅದನ್ನ ಸೇರಿಸ್ಕೊಳ್ಳೋಣ. ನಾನು ಅರ್ಧ ಕೆ ಜಿಗೆ 1 ಸ್ಪೂನ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ. ನೀವು 1 ಕೆ ಜಿಗೆ 2 ಸ್ಪೂನು, 2.5 ಸ್ಪೂನ್ ಆಗೋಷ್ಟು ಆ್ಯಡ್ ಮಾಡ್ಕೊಳ್ಳಿ ಸಾಕು. ಈಗ ನೋಡಿ ನಾನು 1 ಸ್ಪೂನ್ ಆಗೋಷ್ಟು ನಾವು ರೆಡಿ ಮಾಡ್ಕೊಳ್ಳಿ ಅಂತ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊತೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ಹತ್ರ ಕಲ್ಲುಪ್ಪಿದ್ರೆ ಆ್ಯಡ್ ಮಾಡ್ಕೊಳ್ಳಿ, ನನ್ನ ಹತ್ರ ಕಲ್ಲುಪ್ಪಿಲ್ಲ ಅಂತ ಪುಡಿ ಉಪ್ಪೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಬಿರಿಯಾನಿ ಮಸಾಲೆ ರೆಡಿ ಆಗಿದೆ ಅಂತ. ನಾನು ಇನ್ನೊಂದು ಸ್ಟವಲ್ಲಿ ಬಿಸಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಿರಿಯಾನಿ ಮಾಡಬೇಕಾದ್ರೆ ಯಾವಾಗಲೂ ಬಿಸಿ ನೀರೇ ಬಳಸಿ. ಈಗ ನೋಡಿ ಬಿಸಿ ನೀರು ಸೇರಿಸ್ಕೊತೀನಿ ಇದಕ್ಕೆ. ಈಗ ನಾನು ನೀರು ಸೇರಿಸ್ಕೊತೀನಿ ನೋಡಿ. ನೀವು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ರೋ ಆ ಲೋಟದಲ್ಲಿ, ನಾನು ಈ ಲೋಟದಲ್ಲಿ 1.5 ಲೋಟ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೆ. 1.5 ಲೋಟ ಅಕ್ಕಿಗೆ ನಾನು 1 ಲೋಟಕ್ಕೆ 2 ಲೋಟ ನೀರು ಸೇರಿಸ್ಕೋಬೇಕು. ಈಗ ನಾನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಈಗ ನಾವು ಮೊದಲೇ ಬಿಸಿ ನೀರು ರೆಡಿ ಮಾಡ್ಕೊಂಡಿರೋದ್ರಿಂದ ನಮಗೆ ಬಿರಿಯಾನಿ ಅನ್ನೋದು ಬೇಗ ರೆಡಿ ಆಗುತ್ತೆ. ಈಗ ಒಂದ್ಸತಿ ಈ ಥರ ಮಿಕ್ಸ್ ಮಾಡಿ ಪ್ಲೇಟು ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿಯೋ ಗಂಟ ಇದನ್ನ ಕುದಿಸ್ಕೊಳ್ಳೋಣ. ಬಿರಿಯಾನಿಗೆ ಚೆನ್ನಾಗಿ ನೀರೆಲ್ಲ ಕುದ್ದಿದೆ. ನಾವು ನೆನೆಸಿಟ್ಕೊಂಡಿದ್ವಲ್ಲ ಅಕ್ಕಿನ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಬಿರಿಯಾನಿಗೆ ನೀಟಾಗಿ ನೆನೆಸಿಟ್ಕೊಂಡಿದಂಥ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ ನಾನು.
ಈಗ ಅಕ್ಕಿನ ಸೇರಿಸ್ಕೊಂಡಿದ್ದೆಲ್ಲ, ಈಗ ಒಂದು ಸತಿ ಚೆನ್ನಾಗಿ ಕಲಿಸ್ಕೊಂಡು ಪ್ಲೇಟ್ ಕ್ಲೋಸ್ ಮಾಡಿ ಬಿಡೋಣ. ನಮಗೆ ಅಕ್ಕಿಯಲ್ಲಿರೋ ಈ ನೀರೆಲ್ಲ ಸ್ವಲ್ಪ ಅರ್ಧಂಬರ್ಧಮೆಲ್ಲ ಬೇಯಬೇಕು, ನೀರೆಲ್ಲ ಬಿಟ್ಕೋಬೇಕು. ಅಷ್ಟು ಇವಾಗ ನಾವು ಬೇಯಿಸ್ಕೊಬೇಕು ಇದನ್ನ. ಆಮೇಲೆ ನಾವು ದಮ್ ಕಟ್ಕೊಳ್ಳೋಣ. ಬಿರಿಯಾನಿನ ನೋಡೋಣ ಬನ್ನಿ. ಈಗ ನಾನು ಪ್ಲೇಟ್ ಮಾಡಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಬಿರಿಯಾನಿಯಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಿ ನೋಡಿ ಅಕ್ಕಿನೂ ಸ್ವಲ್ಪ ಬೆಂದಿದೆ, ಒಂದು 90% ಬೆಂದಿದೆ. ಇನ್ನು 20% ನಾವು ದಮ್ ಕಟ್ಕೊಳ್ಳೋಣ. ಈಗ ನಾನು ಒಂದು ಲೆಮನ್ ರಸನ ಆ್ಯಡ್ ಮಾಡ್ಕೊತೀನಿ ಇದಕ್ಕೆ. ನೀವು ಅರ್ಧ ಕೆ ಜಿಗೆ ಒಂದು ತಗೊಳ್ಳಿ, 1 ಕೆ ಜಿಗೆ 2 ಆ್ಯಡ್ ಮಾಡ್ಕೊಳ್ಳಿ ಲೆಮನ್ನು. ಲೆಮನ್ ಹಾಕೋದ್ರಿಂದ ಬಿರಿಯಾನಿ ಸೂಪರಾಗಿರುತ್ತೆ ಫ್ಲೇವರು. ನಾನು ಲೆಮನ್ ಸೇರಿಸ್ಕೊಂಡಿದ್ದೀನಲ್ಲ, ಈಗ ಒಂದ್ಸತಿ ಮಿಕ್ಸ್ ಮಾಡಿ ನಾನೀಗ ದಮ್ ಕಟ್ಕೊತೀನಿ. ಈ ಥರ ಚೆನ್ನಾಗಿ ತಳದಿಂದ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ನಾನು ದಮ್ಗೆ ರೆಡಿ ಮಾಡ್ಕೊತೀನಿ. ನೋಡಿ, ನಿಮಗೆ ದಮ್ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ. ನಂತರ 1 ಸ್ಪೂನು ತುಪ್ಪ ಆ್ಯಡ್ ಮಾಡ್ಕೊಳ್ಳಿ ಈ ಟೈಮಲ್ಲಿ. ಈಗ ನೋಡಿ, ದಮ್ ಕಟ್ಕೊಳಕ್ಕೆ ನಾನು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಒಂದು ಹೆಂಚು, ದೋಸೆ ಹೆಂಚಾಗಲಿ ರೊಟ್ಟಿ ಹೆಂಚು, ನಿಮ್ಮನೆ ಯಾವ್ದು ಹೆಂಚಿರುತ್ತೋ ಅದನ್ನ ತೊಗೊಳ್ಳಿ. ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಈಗ ನೋಡಿ, ಹೆಂಚು ಬಿಸಿಯಾಗಿದೆಯಲ್ಲ, ಈಗ ನಾವು ಬಿರಿಯಾನಿ ಇದನ್ನು ಆ ಹೆಂಚು ಮೇಲೆ ಇಟ್ಕೊಳ್ಳೋಣ. ನೋಡಿ ಈ ಥರ. ಈಗ ತೂಕದ್ದಾಗಷ್ಟು ಏನನ್ನ ಅದ್ರ ಮೇಲೆ ಇಟ್ಕೋಬೇಕು. ಒಂದು ನೀರ್ದು ಪಾತ್ರೆನ ಇಟ್ಕೊಂಡಿದ್ದೀನಿ ನಾನು, ನೋಡ್ತಾ ಇದ್ರಲ್ಲ ಈ ಥರ. ಈಗ ನಾನು ಒಂದು 10 ಮಿನಿಟ್ಸ್ ಇದನ್ನ ಚೆನ್ನಾಗಿ ಹೆಂಚು ಬಿಸಿಯಾಗಿ ಬಿಡ್ತೀನಿ. ಆಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಒಂದು 10 ನಿಮಿಷ ಇದನ್ನ ಹಾಗೆ ಬಿಟ್ಬಿಟ್ರೆ ನಮಗೆ ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗುತ್ತೆ ಅಂತ. ಈಗ ದಮ್ ಕಟ್ಟಿ 10 ಮಿನಿಟ್ಸ್ ಆಗಿದೆ. ಈಗ ಓಪನ್ ಮಾಡಿ ನೋಡೋಣ. ಸೂಪರ್ ಆದಂಥ ಬಿರಿಯಾನಿ ರೆಡಿಯಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಮತ್ತು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ರುಚಿನೂ ಅದೇ ಥರ ಇರುತ್ತೆ. ನೋಡಿ, ನೋಡ್ತಾ ಇದ್ದೀರಲ್ವ. ಈಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಈಗ ನೋಡಿ, ಬಿಸಿ ಬಿಸಿ ಬಿರಿಯಾನಿ ರೆಡಿಯಾಗಿದೆ. ನಿಮ್ಮ ಮನೆಯಲ್ಲಿ ನೀವು ಟ್ರೈ ಮಾಡಿ ಹೇಗೆ ಬಂತೆ ಅಂತ ಕಮೆಂಟು, ಲೈಕು, ಶೇರ್ ಮಾಡಿ. ಬಾಯ್.